Kalagi ತಾಲೂಕಿನ ಕೊಡದೂರು ಗ್ರಾಮದಲ್ಲಿ ಸುಮಾರು ಹನ್ನೆರಡು ಕುರಿಗಳು ಕಳ್ಳತನವಾಗಿರುವ ಘಟನೆ ನಡೆದಿದೆ. ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ಸುಮಾರು ಒಂದು ಗಂಟೆಗೆ ಅನ್ನಪೂರ್ಣ ಗಂಡ ವಿಜಯ್ ಕುಮಾರ್ ಎಂಬುವರಿಗೆ ಸೇರಿದ ಹತ್ತು ಕುರಿ ಮತ್ತು ರಾಜು ಒಡೆಯರಾಜ್ ಅವರಿಗೆ ಸೇರಿದ ಎರಡು ಕುರಿಗಳು ಕಳ್ಳತನವಾಗಿರುವ ಘಟನೆ ಜರುಗಿದೆ. ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಮೌಲ್ಯದ ಹನ್ನೆರಡು ಕುರಿಗಳು ಯಾರೋ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಗ್ರಾಮ ಪಂಚಾಯತ್ ಕಡೆಯಿಂದ ಸಿಸಿಟಿವಿ ಅಳವಡಿಕೆ ಮಾಡಿದ್ದಾರೆ, ಆದ್ರೆ ಅದು ಕೆಟ್ಟು ಹೋಗಿದೆ. ಒಂದು ವೇಳೆ ಸಿಸಿಟಿವಿ ಕಾರ್ಯ ಮಾಡುತ್ತಿದ್ರೆ ಕಳ್ಳರು ಸಿಗುತ್ತಿದ್ದರು ಎಂದು ಕುರಿ ಕಳೆದುಕೊಂಡವರು ಅಳಲು ತೋಡಿಕೊಂಡರು. ಈ ಕುರಿತು ಕಾಳಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಕಳ್ಳರನ್ನ ಬಂಧಿಸಿ ಸೂಕ್ತವಾಗಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಅಣ್ಣ.
ಕಲಬುರಗಿ ಡಿಸ್ಟಿಕ್ ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದ ಒಂದು ಕಮಲ್ ನಗರ್ ತಾಂಡದಲ್ಲಿ ಮೊನ್ನೆ ರಾತ್ರಿ ಸುಮಾರು ಹನ್ನೆರಡುವರೆಲಿಂದ ಒಂದು ಗಂಟೆವರೆಗೆ ಒಳಗಾಗಿ ಕಳುವಾಗಿದೆ.
ಹಾಂ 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 ಆಯ್ತು ಆಯ್ತು ಆಯ್ತು.
ಇಲ್ಲಿ ವಿಜಯ್ ಕುಮಾರ್ ಜಾಧವ್ ಅವರ ಮನೆಯಲ್ಲಿ ಹತ್ತು ಕುರಿಗಳು, ರಾಜು ಒಡೆಯರ್ ಅಂತೇಳಿ ಅವ್ರ ಬಳಿ ಎರಡು ಕುರಿಗಳು ಮೊನ್ನೆ ರಾತ್ರಿ ಆಗಿದೆ.
ನಮ್ಮ ಮೋನು ಕೇಳೋಣಂತ ಏನೋ.
ನಿನ್ನೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಒಂದು ಅರ್ಜಿ ಸಲ್ಲಿಸಿ ಬಂದೀವಿ. ಅವರು ತನಿಖೆ ಮಾಡಿ ನಮಗೆ ಬೇಗನೆ ಇದರ ಬಗ್ಗೆ ಪರಿಹಾರ ನಮಗೆ ಒದಗಿಸ್ಕೊಳ್ಬೇಕು ಅಂತೇಳಿ ಕೇಳ್ಕೊತೀವಿ.
ಏ ಬೈಕ್ ಲೇದು. ಕಂಟಿನ್ಯೂ ಏನು
ಅದೇ ರೀತಿಯಾಗಿ ಮತ್ತೆ ಇವಾಗ ನಮ್ಮ ಆಗಿದೆ, ನಾಳೆನೂ ಇನ್ನೊಬ್ಬರೂ ಆಗುತ್ತೆ. ಇದೇ ಥರ ಭಾಳ ಆಗಿದೆ ಮೊದಲು. ನಮ್ಮ ಈ ತಂಡದಲ್ಲಿ ಒಂದಲ್ಲ ಎರಡಲ್ಲ ಮೂರಲ್ಲ, ಇದು ನಾಲ್ಕನೇ ಸಲ ಆಗಿದ್ದು ನಮ್ಮ ತಂಡದಲ್ಲಿ. ಫಸ್ಟ್ನೇದಾಗಿ ಒಂದು ಆಕಳ ಕಳುವಾಗಿದೆ, ಎರಡನೇದಾಗಿ ಹೋರಿ ಕಳುವಾಗಿದೆ, ಇವು ಮೂರನೇ ಸಲ ಇದೊಂದು ಆಡು, ನಾಲ್ಕು ಸಲನೂ ಆಡು ಕಳುವಾಗಿದೆ. ಇಂಥರು ಕಳ್ಳರಿಗೆ ಬೇಗನೆ ಹಿಡಿದು ಅವರಿಗೆ ಶಿಕ್ಷೆ ಕೊಡಬೇಕು.
ಏನೋ ಕಾಯ್ದು ಪ್ರಯಾಣ ಏನೋ.
ಏನಿದ್ದಿದ್ದು ಈ ಆಡು ಕಳುವಾಗಿದ್ದವರಿಗೆ ಯಾವುದಾರ ಒಂದು ಪರಿಹಾರವನ್ನು.
ಈ ಸಂದರ್ಭದಲ್ಲಿ ಸಂತೋಷ್ ಜಾಧವ್, ಶಿವಕುಮಾರ್ ಕೊಡಸಾಲಿ, ಮೋಹನ್ ಚಿನ್ನ, ನಾಗರಾಜ್, ಸುರೇಶ್ ಚೌಹಾಣ್ ಸೇರಿದಂತೆ ಅನೇಕರು ಇದ್ದರು. Shrishail Tegaltippi, on spot news, Kalagi. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ ಒಪಿಡಿ, ಐಪಿಡಿ, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.